ನನ್ನ ಪಿನಿಸ್ ಸೈಜ್, ನನ್ನ ಲಿಂಗ ಸೈಜ್ ಸ್ಲೋಲಿ ಸ್ಲೋಲಿ ಚಿಕ್ಕದಾಗ್ತಾ ಇದೆ, ಶ್ರಿಂಕ್ ಆಗ್ತಾ ಇದೆ. ಹಸ್ತಮೈಥುನ ಪೆನಿಸ್ ಸ್ಟ್ರಕ್ಚರ್ನ ಹೇಗೆ ಡ್ಯಾಮೇಜ್ ಮಾಡುತ್ತೆ? ಸರ್, ನನ್ನ ಸೈಜ್ ತುಂಬ ಚೆನ್ನಾಗಿತ್ತು ಸರ್, ಮುಂಚೆ ಚೆನ್ನಾಗಿತ್ತು. ಬರ್ತಾ ಬರ್ತಾ ಸ್ವಲ್ಪ ನಾನು ಹಸ್ತಮೈಥುನ ಜಾಸ್ತಿ ಮಾಡಿದೆ. ಡೈಲಿ ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ ಈ ಥರ ಮಾಡ್ತಾ ಮಾಡ್ತಾ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು. ಇವಾಗ ಫೀಲ್ ಆಗ್ತಾ ಇದೆ ಸೈಜ್ ಶ್ರಿಂಕೇಜ್ ಆಗಿದೆ, ಅದರಲ್ಲಿ ಉದ್ರೇಕ್ ಬರ್ತಾ ಇಲ್ಲ, ಅದರಲ್ಲಿ ಎರೆಕ್ಷನ್ ಬರ್ತಾ ಇಲ್ಲ. ಪೆನಿಸ್ ಪೆನಿಸ್ ಅನಾಟಮಿ, ಪೆನಿಸ್ನಲ್ಲಿ ಉದ್ರೇಕ ಹೇಗೆ ಬರುತ್ತೆ ಡೆಮೋನಲ್ಲಿ ತೋರಿಸ್ತೀನಿ. ಪೆನಿಸ್ ಯಾವಾಗ ಪ್ಲೇಸಿಡ್ ಅವಸ್ಥೆನಲ್ಲಿ ಇರುತ್ತೆ ನೋಡಿದ್ರೆ ಈ ಥರ ಇರುತ್ತೆ, ಸೈಜ್ ಚಿಕ್ಕದಾಗಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಯಾವಾಗ ಅದರಲ್ಲಿ ಆರ್ಟ್ರಿದಿಂದ ಪ್ರೆಷರ್ ಬರುತ್ತೆ, ಬ್ಲಡ್ ಬರುತ್ತೆ, ಯಾವಾಗ ತಾವು ಸೆಕ್ಸ್ ಬಗ್ಗೆ ವಿಚಾರ ಮಾಡ್ತೀರಾ ಅವಾಗ ಏನಾಗುತ್ತೆ, ಬ್ಲಡ್ ಹೇಗೆ ಬರ್ತಾ ಇರುತ್ತೆ ನೋಡಿ ಒಳಗಡೆ, ಆ ಥರ ಪೆನಿಸ್ ಸೈಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಬೇರೆ ತಾವು ಹಸ್ತಮೈಥುನ ಮಾಡಿ ಮಾಡಿ ಏನು ಮಾಡಿದ್ರಿ, ಇದು ಸ್ಪಂಜ್ ಕ್ವಾಲಿಟಿನ ವೀಕ್ ಮಾಡಿಬಿಟ್ರೆ ಬ್ಲಡ್ ಬರುತ್ತೆ, ಬಟ್ ತಾವು ಒಳಗಡೆ ಹಾಕಕ್ಕಿಂತ ಮುಂಚೆನೆ ಸ್ಲೋಲಿ ಸ್ಲೋಲಿ ಈ ಥರ ಡೌನ್ ಆಗ್ಬಿಡುತ್ತೆ. ನಿಮಗೆ ನಿಮುರ್ಕಿ ಬಂದಿದೆ, ಬಟ್ ಜಸ್ಟ್ ಒಳಗಡೆ ಹಾಕ್ಬೇಕಂದ್ರೇನೆ ಡೌನ್ ಆಗುತ್ತೆ, ಮೇಲ್ ಹೋಗುತ್ತೆ ಅಥವಾ ಕೆಳಗಡೆ ಹೋಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಹಸ್ತಮೈಥುನ, ನಾನು ಲಾಸ್ಟ್ ಒಂದು ಎಂಟು ವರ್ಷ ಹತ್ತು ವರ್ಷದಿಂದ ಸ್ವಲ್ಪ ಹಸ್ತಮೈಥುನ ಮಾಡ್ತಿದ್ದೆ. ನನ್ನ ಪಿನಿಸ್ ಸೈಜ್, ನನ್ನ ಲಿಂಗ ಸೈಜ್ ಸ್ಲೋಲಿ ಸ್ಲೋಲಿ ಚಿಕ್ಕದಾಗ್ತಾ ಇದೆ, ಶ್ರಿಂಕ್ ಆಗ್ತಾ ಇದೆ. ಹಸ್ತಮೈಥುನ ಮಾಡಿದಿಂದ ಸೈಜ್ ಚಿಕ್ಕದು ಏನಾದರೂ ಆಗುತ್ತಾ ಸರ್? ಅದರದ್ದು ಏನಾದರೂ ಸೈಡ್ ಎಫೆಕ್ಟ್ ಏನಾದರೂ ಇದೆ ಸರ್? ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ಳಿ ಅಂತ ನನಗೆ ಒಂದು ವಿಡಿಯೋನಲ್ಲಿ ಕಮೆಂಟ್ ಮಾಡಿದ್ದಾರೆ ನಮ್ಮ ವ್ಯೂವರ್ಸು. ಸೊ ಇವತ್ತು ಟೋಟಲ್ ಪಿನಿಸ್ ಅನಾಟಮಿ, ಹಸ್ತಮೈಥುನ ಪೆನಿಸ್ ಸ್ಟ್ರಕ್ಚರ್ನ ಹೇಗೆ ಡ್ಯಾಮೇಜ್ ಮಾಡುತ್ತೆ ಡೀಟೇಲ್ ಆಗಿ ಹೇಳ್ತೀನಿ. ಈ ವಿಡಿಯೋ ಲಾಸ್ಟ್ವರೆಗೆ ನೋಡಿ, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ. ಇದರಲ್ಲಿ ಲೈವ್ ಡೆಮೋ ತೋರಿಸ್ತೀನಿ ಪೆನಿಸ್ ಹೇಗೆ ಫಂಕ್ಷನ್ ಆಗುತ್ತಾ ಅಂತ. If in case ಇನ್ನೋವರೆಗೆ ತಾವು ನಮ್ಮ ಚಾನಲ್ನ ಸಕ್ಸ್ ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಥವಾ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಯಾಕಂದ್ರೆ ಸೆಕ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಲಿ, ಸೆಕ್ಸ್ ರಿಲೇಟೆಡ್ ಎಜುಕೇಷನ್ ಆಗಲಿ ಡೀಟೇಲ್ ಆಗಿ ನಮ್ಮ ಚಾನಲ್ ಮೇಲೆ ಅವೈಲೇಬಲ್ ಇರುತ್ತೆ. ಸೊ ನೋಡೋಣ ಫಸ್ಟು ಹಸ್ತಮೈಥುನ ಮತ್ತು ಅದರದ್ದು ಸೈಡ್ ಎಫೆಕ್ಟು ಮತ್ತು ಸೈಜ್ ಶ್ರಿಂಕೇಜ್. ಸರ್, ನನ್ನ ಸೈಜ್ ತುಂಬ ಚೆನ್ನಾಗಿತ್ತು ಸರ್, ಮುಂಚೆ ಚೆನ್ನಾಗಿತ್ತು. ಬರ್ತಾ ಬರ್ತಾ ಸ್ವಲ್ಪ ನಾನು ಹಸ್ತಮೈಥುನ ಜಾಸ್ತಿ ಮಾಡಿದೆ. ಡೈಲಿ ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ ಈ ಥರ ಮಾಡ್ತಾ ಮಾಡ್ತಾ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು. ಇವಾಗ ಫೀಲ್ ಆಗ್ತಾ ಇದೆ ಸೈಜ್ ಶ್ರಿಂಕೇಜ್ ಆಗಿದೆ, ಅದರಲ್ಲಿ ಉದ್ರೇಕ್ ಬರ್ತಾ ಇಲ್ಲ, ಅದರಲ್ಲಿ ಎರೆಕ್ಷನ್ ಬರ್ತಾ ಇಲ್ಲ. ನನಗೆ ಸ್ವಲ್ಪ ಭಯ ಆಗ್ತಾ ಇದೆ, ಮನೆಯಲ್ಲಿ ಮದುವೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಮದುವೆ ಅವಾಯ್ಡ್ ಮಾಡ್ತಾ ಇದ್ದೀನಿ, ಮದುವೆಗೆ ಪುಷ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಒಂದು ಇವಾಗ ನನ್ನ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಮದುವೆ ಆದಮೇಲೆ ಸೆಕ್ಸ್ ಮಾಡ್ಬೋದು ಇಲ್ಲ ಅಂತ. ಸೊ ಈ ಥರ ಎಷ್ಟೋ ಪೇಷಂಟ್ ನನ್ನ ಕ್ಲಿನಿಕ್ನಲ್ಲಿ ಬಂದ್ಬಿಟ್ಟು ಈ ಥರ ವಿಷಯಗಳು ಹೇಳ್ತಾರೆ. ಸೊ ಅದಕ್ಕೆ ಇವತ್ತು ಪೆನಿಸ್ ಪೆನಿಸ್ ಅನಾಟಮಿ, ಪೆನಿಸ್ನಲ್ಲಿ ಉದ್ರೇಕ ಹೇಗೆ ಬರುತ್ತೆ ಡೆಮೋನಲ್ಲಿ ತೋರಿಸ್ತೀನಿ.
ಸೊ ಫಸ್ಟ್ ತಿಳ್ಕೊಳ್ಳಿ, ನಾನು ಇದೊಂದು ಬಲೂನ್ ತೊಗೊಂಡಿದ್ದೀನಿ, ಇದೊಂದು ಬಲೂನ್ ಪಂಪ್ ಇದೆ. ಸೊ ಇವಾಗ ಪೆನಿಸ್ ಯಾವಾಗ ಪ್ಲೇಸಿಡ್ ಅವಸ್ಥೆನಲ್ಲಿ ಇರುತ್ತೆ ನೋಡಿದ್ರೆ ಈ ಥರ ಇರುತ್ತೆ, ಸೈಜ್ ಚಿಕ್ಕದಾಗಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಯಾವಾಗ ಅದರಲ್ಲಿ ಆರ್ಟ್ರಿದಿಂದ ಪ್ರೆಷರ್ ಬರುತ್ತೆ, ಬ್ಲಡ್ ಬರುತ್ತೆ, ಯಾವಾಗ ತಾವು ಸೆಕ್ಸ್ ಬಗ್ಗೆ ವಿಚಾರ ಮಾಡ್ತೀರಾ ಅವಾಗ ಏನಾಗುತ್ತೆ, ಬ್ಲಡ್ ಹೇಗೆ ಬರ್ತಾ ಇರುತ್ತೆ ನೋಡಿ ಒಳಗಡೆ, ಆ ಥರ ಪೆನಿಸ್ ಸೈಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಓಕೆನಾ? ನಿಮ್ಮ ಪವರ್ ಚೆನ್ನಾಗಿದೆ, ಒಳ್ಳೆ ಎಕ್ಸಸೈಸ್ ಮಾಡ್ತೀರಾ, ಸ್ಟ್ರೆಸ್ ಏನಿಲ್ಲ, ಓಕೆ, ತಾವು ಬ್ಲಡ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದರಲ್ಲಿ ನೈಟ್ರಿಕ್ ಆಕ್ಸೈಡ್ದಿಂದ ವೇನ್ಸ್ಗಳು ಡೈಲೇಟ್ ಆಗಿಬಿಟ್ಟು ಬ್ಲಡ್ ತುಂಬ ಚೆನ್ನಾಗಿ ಆಗ್ಬಿಟ್ಟು ಪೆನಿಸ್ ಸೈಜ್ ಇನ್ಕ್ರೀಸ್ ಆಗುತ್ತೆ. ಬೇರೆ ತಾವು ಹಸ್ತಮೈಥುನ ಮಾಡಿ ಮಾಡಿ ಏನು ಮಾಡಿದ್ರಿ, ಇದು ಸ್ಪಂಜ್ ಕ್ವಾಲಿಟಿನ ವೀಕ್ ಮಾಡಿಬಿಟ್ರೆ ಬ್ಲಡ್ ಬರುತ್ತೆ, ಬಟ್ ತಾವು ಒಳಗಡೆ ಹಾಕೋಕ್ಕಿಂತ ಮುಂಚೆನೆ ಸ್ಲೋಲಿ ಸ್ಲೋಲಿ ಈ ಥರ ಡೌನ್ ಆಗಿಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನಿಮುರ್ಕಿ ಬಂದಿದೆ, ಬಟ್ ಜಸ್ಟ್ ಒಳಗಡೆ ಹಾಕ್ಬೇಕಂದ್ರೇನೆ ಡೌನ್ ಆಗುತ್ತೆ, ಮೇಲ್ ಹೋಗುತ್ತೆ ಅಥವಾ ಕೆಳಗಡೆ ಹೋಗುತ್ತೆ. ಅದರ ಅರ್ಥ ಏನಂದ್ರೆ ಆ ಪೆನಿಸ್ ಏನ್ ಸ್ಪಂಜ್ ಕ್ವಾಲಿಟಿ ಇದೆ, ಪೆನಿಸ್ನಲ್ಲಿ ಸ್ಪಂಜ್, ಪೆನಿಸ್ನಲ್ಲಿ ಯಾವುದೇ ರೀತಿ ಮೂಳೆ ಇರಲ್ಲ, ಸ್ಪಂಜ್ ಇರುತ್ತೆ. ಪೆನಿಸ್ ಹೇಗೆ ವರ್ಕ್ ಆಗುತ್ತೆ ನೋಡಿ, ಇದು ಒಂದು ಸ್ಪಂಜ್ನ ತಗೊಂಡ್ಬಿಟ್ಟು ಪೆನಿಸ್ ಆಕಾರನಲ್ಲಿ ಕಟ್ ಮಾಡಿದ್ದೀನಿ. ಇದರಲ್ಲಿ ಎರಡು ರಾಡ್ಸ್ ಇರುತ್ತೆ. ಈ ರಾಡ್ಸ್ಗೆ ಕಾರ್ಪಸ್ ಕ್ಯಾವೆನೋಸ ಅಂತೀವಿ. ರಾಡ್ is nothing but ಬ್ಲಡ್ಗೆ ಪೈಪ್ ಇದು. ಸೊ ಇದು ನೀರು ತಗೊಂಡಿದ್ದೀನಿ, ನಿಮಗೆ ಒಂದು ಡೆಮೋ ತೋರಿಸ್ತೀನಿ. ಇದರಲ್ಲಿ ನಾವು ಸ್ವಲ್ಪ ಬ್ಲಡ್ ಕಲರ್ ಥರ ಮಾಡೋಣ. ಇದು ವಾಟರ್ ಕಲರ್ಸ್ ಇದೆ. ಜಸ್ಟ್ ಏನಿದೆ ನಿಮಗೆ ಒಂದು ಎಕ್ಸಾಕ್ಟ್ಲಿ ಗೊತ್ತಾಗ್ಲಿ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಈ ವಾಟರ್ ಕಲರ್ನ ನಾನು ಒಳಗಡೆ ಹಾಕಿರ್ತೇನೆ. ಪೆನಿಸ್ನಲ್ಲಿ ಉದ್ರೇಕ ಬರಬೇಕು, ಪೆನಿಸ್ನಲ್ಲಿ ಒಳ್ಳೆ ಎರೆಕ್ಷನ್ ಬರ್ಬೇಕಂದ್ರೆ ತಮ್ಮ ಬಾಡಿನಲ್ಲಿ ನೈಸರ್ಗಿಕವಾಗಿ ಟೆಸ್ಟೋಸ್ಟಿರಾನ್ ಚೆನ್ನಾಗಿ ರಿಲೀಸ್ ಆಗಬೇಕು. ನಿಮ್ಮ ಬಾಡಿನಲ್ಲಿ ಏನು ಹ್ಯಾಪಿ ಹಾರ್ಮೋನ್ಸ್ ಇರುತ್ತೆ, ಡೊಪಮೀನ್ ಇರಲಿ, ಅದು ಚೆನ್ನಾಗಿ ರಿಲೀಸ್ ಆಗಬೇಕು. ಇದರಿಂದ ಏನಾಗುತ್ತೆ, ಒಳ್ಳೆ ಉದ್ರೇಕ ಬರುತ್ತೆ, ಒಳ್ಳೆ ಎರೆಕ್ಷನ್ ಬರುತ್ತೆ. ಒಂದ್ಸತಿ ಒಳ್ಳೆ ಉದ್ರೇಕ ಬಂದರೆ ಬಾಡಿನಲ್ಲಿ ಒಂದು ಅಂಶ ರಿಲೀಸ್ ಆಗುತ್ತೆ, ಅದರ ಹೆಸರು ನೈಟ್ರಿಕ್ ಆಕ್ಸೈಡ್ ಅಂತ. ನಾನು ಮುಂಚೆನೂ ನನ್ನ ಹಳೆ ವಿಡಿಯೋನಲ್ಲಿ ನೈಟ್ರಿಕ್ ಆಕ್ಸೈಡ್ ಬಗ್ಗೆ ಹೇಳಿದ್ದೇನೆ. ಸೊ ಆಲ್ಮೋಸ್ಟ್ ನಮ್ಮ ಈ ನೀರೇನಿದೆಯಲ್ಲ ಇವಾಗ ಬ್ಲಡ್ ಥರ ಆಗಿದೆ. ಇದು ಜಸ್ಟ್ ನಿಮಗೆ ಒಂದು ತಿಳಿಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇವಾಗ ಇದು ಟ್ಯೂಬ್ಸ್ ಇದೆ ನೋಡಿ, ಈ ಟ್ಯೂಬ್ಸ್ಗೆ ಏನಾಗುತ್ತೆ, ಒಳಗಡೆ ಒಳಗಡೆ ಸಣ್ಣ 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 ಟ್ಯೂಬ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈ ಥರನೇ ಒಂದು ಟ್ಯೂಬ್ ನಾನು ಈ ಥರ ತೆಗೆದಿಟ್ಟಿದ್ದೀನಿ. ಇವಾಗ ಇದರಲ್ಲಿ ಏನು ಮಾಡ್ತೀನಿ ನಾನು, ಇದು ಆರ್ಟ್ರಿ ಅಂತ ತಿಳ್ಕೊಳ್ಳಿ, ಪೆನೈಲ್ ಆರ್ಟ್ರಿ ಎರಡು ಇರುತ್ತೆ. ಇವಾಗ ಈ ರಾಡ್ನಲ್ಲಿ ನಾನು ಯಾವಾಗ ಪುಷ್ ಮಾಡ್ತೀನಿ ನೋಡಿ, ಸ್ಲೋಲಿ ಸ್ಲೋಲಿ ಫಸ್ಟ್ ಅದು ಆರ್ಟ್ರಿ ತುಂಬಿಕೊಳ್ಳುತ್ತೆ. ಆಮೇಲೆ ಸರೌಂಡಿಂಗ್ ಚಿಕ್ಕ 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 ಧಮನಿಗಳು ಇರುತ್ತೆ ನೋಡಿ, ಅದಕ್ಕೆ ತುಂಬಲಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂದ್ಸಿ ತುಂಬಕ್ಕೆ ಸ್ಟಾರ್ಟ್ ಆದ್ರೆ ಏನಾಗುತ್ತೆ, ಪೆನಿಸ್ ಏನು ಸ್ಪಂಜ್ ಥರ ಇರುತ್ತೆ ನೋಡಿ, ಸ್ಲೋಲಿ ಸ್ಲೋಲಿ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ತಾವು ನೋಡ್ತಿರ್ಬೋದು ಇವಾಗ ನೀರು ಹೇಗೆ ಬರ್ತಾ ಇದೆ ಇದರದ್ದು ಅಂತಂತ ಕೆಳಗಡೆ. ಇವಾಗ ಇದೇ ಏನಿದೆಯಲ್ಲ, ನಾನು ಏನು ಡೆಮೋ ಪೇಸ್ಟ್ ಇಟ್ಟಿದ್ದೀನಿ ಪೆನಿಸ್ದು, ಇದರಲ್ಲಿ ನಾನು ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ. ಇದು ಎರಡು ರಾಡ್ಸ್ ಏನಿದೆಯಲ್ಲ, ಕ್ಯಾರ್ಪಸ್ ಕೆವೆನೋಸಾ ಅಂತೀವಿ. ಇದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಈ ನೀರೇನಿದೆಯಲ್ಲ ರೆಡ್ ಕಲರು ಬ್ಲಡ್ ಥರ ಮಾಡಿದ್ದೀನಲ್ಲ, ತಾವು ನೋಡ್ತಿರ್ಬೋದು. ಈ ಸ್ಪಂಜ್ ಏನಿದೆ ನೋಡಿ ಹೆವಿ ಆಗ್ತಾ ಇದೆ. ಸ್ಪಂಜ್ನಲ್ಲಿ ಬ್ಲಡ್ ಏನಿದೆ ನೋಡಿ ತುಂಬ್ತಾ ಇದೆ. ಸೊ ಒಂದ್ಸತಿ ಇದು ಪೆನಿಸ್ನಲ್ಲಿ ಬ್ಲಡ್ ಬಂತಲ್ಲ, ಆರ್ಟ್ರಿದಿಂದ ಬಾಡಿನಲ್ಲಿ ಯಾವಾಗೋ ರಕ್ತ ಬರುತ್ತೆ, ವೇನ್ಸ್ದಿಂದ ವಾಪಸ್ ಹೋಗುತ್ತೆ. ಸೊ ಇದು ವೇನ್ಸ್ ಮುಖ ಏನಿರುತ್ತೆ ನೋಡಿ ಬ್ಲಾಕ್ ಆಗ್ಬಿಡುತ್ತೆ. ಆಮೇಲೆ ಬಂದಿದ್ದ ರಕ್ತ ಪೆನಿಸ್ನಲ್ಲಿನೇ ಉಳಿಬೇಕು. ಬಂದಿದ್ದ ರಕ್ತ ಏನಿದೆ ಇದನ್ನಲ್ಲಿ ಉಳಿದ್ರೆ ಏನಾಗುತ್ತೆ, ಇವಾಗ ಈ ಮಾಸ್ ಏನಿದೆಯಲ್ಲ ಹಾರ್ಡ್ ಆಗ್ಬಿಡುತ್ತೆ. ಹಾರ್ಡ್ ಆದ್ಮೇಲೆ ಇದು ಒಂದು ರಾಡ್ ತರ ಆಗ್ಬಿಡುತ್ತೆ, ಗಟ್ಟಿ ಮೂಳೆ ತರ, ಈ ತರ ಅಂತ ತಿಳ್ಕೊಳ್ಳಿ. ಅವಾಗ ವೆಜೈನಲ್ಲಿ ಇನ್ಸರ್ಟ್ ಮಾಡ್ತಾ ಇದ್ದಾರೆ ನೋಡಿ, ಸ್ಮೂತ್ಲಿ ಒಳಗಡೆ ಹೋಗುತ್ತೆ, ಸ್ಮೂತ್ಲಿ ಹೊರಗಡೆ ಬರುತ್ತೆ, ಸ್ಮೂತ್ಲಿ. ಯಾವಾಗ ಇದು ಗ್ಲಾನ್ಸ್ ಪೆನಿಸ್ ಏನ್ ಮುಖ ಇರುತ್ತೆ ನೋಡಿ, ಇದಕ್ಕೆ ಸೆನ್ಸೇಷನ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಮತ್ತೆ ಸೈಜ್ ಇಂಪ್ರೂವ್ ಆಗ್ಬಿಡುತ್ತೆ. Then slowly ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ. ಇದರಿಂದ ಏನಾಗುತ್ತೆ, ನಿಮಗೂ ಸೆನ್ಸೇಷನ್ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಪಾರ್ಟ್ನರ್ಗೂ ಚೆನ್ನಾಗಿ ಹೋಗುತ್ತೆ. ಬಟ್ ಬೇರೆ ಮಸ್ಟ್ರಿಬ್ಯೂಷನ್ ಅಲ್ಲಿ ಏನಾಗುತ್ತೆ ನೋಡಿ, ಯಾವಾಗ ತಾವು ಜೋರಾಗಿ ಇದು ಪೆನಿಸ್ ಇದೆ ಅಂತ ತಿಳ್ಕೊಳ್ಳಿ, ಜೋರಾಗಿ ಈ ತರ ಮಸ್ಟ್ರಿಬ್ಯೂಟ್ ಮಾಡ್ತೀರಾ, ನಮ್ಮ ಕೈದು ಏನಿದೆಯಲ್ಲ ತ್ವಚೆ ತುಂಬಾ ಹಾರ್ಡ್ ಇರುತ್ತೆ, ವೆಜೈನ ಇರುತ್ತೆ ನೋಡಿ, ಯೋನಿ ತುಂಬಾ ನಮ್ಮ ತುಟಿ ತರ ಲಿಪ್ಸ್ ತರ ಸಾಫ್ಟ್ ಆಗಿ ಇರುತ್ತೆ. ಯಾವಾಗ ತಾವು ಸೆಕ್ಸ್ ಮಾಡ್ತೀರಾ ನೋಡಿ, ಅದು ಸ್ಪಂಜ್ ತರ ಇರುತ್ತೆ ವೆಜೈನ, ತುಂಬಾ ಸ್ಮೂತ್ ಶಾಕ್ ಅಬ್ಸರ್ವ್ ತರ ಇರುತ್ತೆ. ಬಟ್ ವೇರಸ್ ತಾವು ಕೈದಿಂದ ಮಾಡ್ತೀರಾ ನೋಡಿ, ತುಂಬಾ ರಬ್ ಮಾಡಿ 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 ಮಾಡ್ತೀರಾ, ಈ ಕ್ವಾಲಿಟಿ ಆಫ್ ಸ್ಪಂಜ್ನ ಡ್ಯಾಮೇಜ್ ಮಾಡ್ತೀರಾ. ಈ ಸ್ಪಂಜ್ ಕ್ವಾಲಿಟಿ ಇರುತ್ತೆ ನೋಡಿ, ಇದು ಡ್ಯಾಮೇಜ್ ಮಾಡುತ್ತೆ. ಇವಾಗ ಇದರಲ್ಲಿ ನಾನು ಎರಡು ಸ್ಪಂಜ್ ತಗೊಂಡಿದ್ದೀನಿ. ಇದು ಒಂದು ಫ್ರೆಶ್ ಸ್ಪಂಜ್ ಇದೆ, ಈ ಸ್ಪಂಜನ್ನ ಯೂಸ್ ಮಾಡಿದ್ದಿದೆ, ಜಸ್ಟ್ ನಿಮಗೆ ತೋರಿಸ್ತೀನಿ. ನಾನು ಒಂದ್ಸತಿ ಇದು ಸ್ಪಂಜು ಈ ನೀರಿನಲ್ಲಿ ಹಾಕ್ಬಿಟ್ಟು ಹೊರಗಡೆ ತೆಗಿತೀನಿ. ನೋಡ್ತಿರ್ಬೋದು, ಇಮ್ಮಿಡಿಯೇಟ್ಲಿ ಏನಾಗುತ್ತೆ, ರಕ್ತ ಹೊರಗಡೆ ಹೋಗ್ತಾ ಇದೆ. ಇದರಲ್ಲಿ ಹೋಲ್ಡಿಂಗ್ ಕೆಪಾಸಿಟಿ ಎಲ್ಲ ನೀರು ತುಂಬ ಲೈಟ್ ವೇಟ್, ವೇಟೇ ಇಲ್ಲ, ಯಾಕಂದ್ರೆ ಇದರಲ್ಲಿ ಬ್ಲಡ್ ಇಲ್ಲ. ಇವಾಗ ಇದು ಸ್ಪಂಜ್ ಕ್ವಾಲಿಟಿ ಚೆನ್ನಾಗಿದೆ, ಇದನ್ನ ನೀರಿನಲ್ಲಿ ಹಾಕ್ತೀನಿ. ನೋಡ್ತಿರ್ಬೋದು, ನೀರೇ ಸೋರ್ತಾ ಇಲ್ಲ, ವೇಟು ಹೆವಿ ಇದೆ, ಯಾಕಂದ್ರೆ ಈ ಸ್ಪಂಜ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ನಿಮ್ ಪೆನಿಸು ಈ ತರಾನೇ ಇರುತ್ತೆ, ನಿಮ್ ಲಿಂಗನು ಈ ತರಾನೇ ಇರುತ್ತೆ. ತಾವು ಹಸ್ತ ಮೈಥುನ ಮಾಡಿ ಮಾಡಿ ಇದ್ರ ಕ್ವಾಲಿಟಿನ ಡ್ಯಾಮೇಜ್ ಮಾಡಿಬಿಟ್ರೆ ಸೈಜ್ ಶ್ರಿಂಕ್ ಆಗುತ್ತೆ. ಟು ಬಿ ಹೇಳ್ತೀನಿ, ಈ ಎರಡು ಒಂದೇ ಸ್ಪಂಜ್ ನಾನು ಹಾಫ್ ಹಾಫ್ ಕಟ್ ಮಾಡಿದ್ದೀನಿ, ಇದಕ್ಕೆ ಸ್ವಲ್ಪ ರಫ್ಲಿ ಯೂಸ್ ಮಾಡಿದ್ದೀನಿ, ಇದು ಹಾಗೆ ಇಟ್ಕೊಂಡಿದ್ದೀನಿ. ಇದ್ರ ಸೈಜ್ ನೋಡಿ, ಇದ್ರ ಸೈಜ್ ನೋಡಿ, ನಿಮ್ಮ ಬಾಡಿ ಮೇಲೂ ಈ ತರಾನೇ ಅದರದ್ದು ಎಫೆಕ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋನಲ್ಲಿ ಹೇಳ್ತೀನಿ, ಹಸ್ತ ಮೈಥುನ ಮಾಡಬೇಡಿ ಮಿತ್ರರೇ, ಹಸ್ತ ಮೈಥುನ ಮಾಡಬೇಡಿ, ಅದರಿಂದ ತುಂಬಾ ಸೈಡ್ ಎಫೆಕ್ಟ್ ಇರುತ್ತೆ. ayurveda ಏನ್ ಹೇಳುತ್ತೆ ಅಂದ್ರೆ ಸಪ್ತಧಾತು, ಅದು ನಾವು ಊಟ ಏನ್ ಮಾಡ್ತೀವಿ ಅದು ರಸನಲ್ಲಿ ಕನ್ವರ್ಟ್ ಆಗುತ್ತೆ, ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಅಸ್ಥಿ, ಮಜ್ಜ, ಶುಕ್ರ, ಈ ತರ ಸಪ್ತಧಾತು ವೃದ್ಧಿ ಆಗುತ್ತೆ. ಇದು ಶುಕ್ರ ಅಂದ್ರೆ ನಮ್ ಡೈಜೆಷನ್ದು ಲಾಸ್ಟ್ ಪ್ರಾಡಕ್ಟ್.
ಈ ವೀರ್ಯನ ನಾವು ಎಷ್ಟು ಸ್ಟೋರ್ ಮಾಡ್ದೀವಿ, ಎಷ್ಟು ಪ್ರಿಸರ್ವ್ ಮಾಡ್ದೀವಿ, ನಮ್ದು ಓಜ ಚೆನ್ನಾಗಾಗುತ್ತೆ. ಓಜ ಅಂದ್ರೆ ನಮ್ಮ ಇಮ್ಯುನಿಟಿ. ತಾವು ನೋಡ್ತಿರ್ಬೋದು, ಎಷ್ಟೋ ಜನ ಏನಾಗ್ತಾರೆ, ಬ್ರಹ್ಮಚಾರಿಗಳು ಇರ್ತಾರೆ, ಅವ್ರು ಅರವತ್ತು ವರ್ಷ ಆದ್ರೂ ಮುಖ ಮೇಲೆ ಕಾಂತಿ ಇರುತ್ತೆ, ಗ್ಲೋ ಇರುತ್ತೆ. ಯಾಕೆ ಇರುತ್ತೆ ಅಂದ್ರೆ ಅವ್ರು ಅವ್ರ ವೀರ್ಯನ ಕಾಪಾಡ್ಕೊಂಡಿದ್ದಾರೆ. ತಾವು ಏನ್ ಮಾಡ್ತೀರಾ, ಬೆಳಗ್ಗೆ ಒಂದ್ಸತಿ ಕಾಲೇಜ್ ಹೋಗೋಕ್ಕಿಂತ ಮುಂಚೆ, ಮಧ್ಯಾಹ್ನ ಬಂದ್ಮೇಲೆ ಇವಾಗ ಕಾಲೇಜ್ ರಜೆ ಇದೆ ಅಂದ್ರೆ ಏನ್ ಮಾಡ್ಬೇಕು, ಮಾಡೋ ಕೆಲಸ ಇಲ್ಲ, ಬೋರ್ ಆಗ್ತಾ ಇದೆ ಅಂದ್ರೆ ಹಸ್ತಮೈಥುನ ಹೋಗೋದು, ಹಾಸ್ಟೆಲ್ ರೂಮ್ ನಲ್ಲಿ ಹಸ್ತಮೈಥುನ ಮಾಡೋದು, ಬಂದ್ ಮಲ್ಗ್ಬಿಡೋದು. ಆಮೇಲೆ ರಾತ್ರಿ ಹನ್ ಹನ್ನೊಂದುವರೆ ಹನ್ನೆರಡುವರೆ ಯಾವುದೋ ಒಂದು ಪಾರ್ನ್ ಮೂವಿ ನೋಡೋದು, ಸೆಕ್ಸ್ ಬಗ್ಗೆ ವಿಚಾರ ಮಾಡೋದು, ಗರ್ಲ್ ಫ್ರೆಂಡ್ ಜೊತೆಗೆ ಫೋನಲ್ಲಿ ಮಾತಾಡೋದು, ಆಮೇಲೆ ಹಸ್ತಮೈಥುನ ಮಾಡೋದು. ಇದು ಮಾಡಿ ಮಾಡಿ ತಾವು ತಮ್ಮ ಫಿಸಿಕಲ್ ಬಾಡಿನ ಹಾಳು ಮಾಡ್ತಾ ಇದ್ದೀರಿ, ತಮ್ಮ ಮೆಂಟಲ್ ಬ್ಯಾಲೆನ್ಸ್ನ ಕಳ್ಕೊಳ್ತಾ ಇದ್ದೀರಿ, ಇಮೋಷ್ನಲಿ ವೀಕ್ ಆಗ್ತಾ ಇದ್ದೀರಿ. ಯಾಕಂದ್ರೆ ವೀರ್ಯ ಎಷ್ಟು ಗಟ್ಟಿಗಿರುತ್ತೆ ಅಷ್ಟು ಧೈರ್ಯ. ತಮ್ಮ ಬ್ಯಾಂಕ್ನಲ್ಲಿ ಎಷ್ಟು ಬ್ಯಾಲೆನ್ಸ್ ಇರುತ್ತೆ ತಮ್ಮದು ಧೈರ್ಯನೇ ಬೇರೆ. ಒಂದು ಹತ್ತು ಲಕ್ಷ ತಮ್ಮ ಒಂದು ಡೆಪಾಸಿಟ್ ಇದೆ ಅಂತ ತಿಳ್ಕೊಳ್ಳಿ ಅಕೌಂಟ್ಸ್ನಲ್ಲಿ, ಎಲ್ಲಿ ಬೇಕಾದ್ರೂ ಹೋಗೋದು. ಯಾಕಂದ್ರೆ ಧೈರ್ಯ ಇದೆ, ದುಡ್ಡಿದೆಯಲ್ಲ ಹಿಂದ್ಗಡೆ, ಏನಾದ್ರೂ ನೋಡೋಣಪ್ಪ. ಅದೇ ಪರ್ಸನು ಅದು ದುಡ್ಡು ಯೂಸ್ ಮಾಡ್ಲಿ ಬಿಡ್ಲಿ, ಅವನ ಅಕೌಂಟ್ನಲ್ಲಿ ಒಂದು ಇಪ್ಪತ್ತು ಸಾವಿರ ಇದ್ರೆ ಎಲ್ಲರೇ ಹೋಗ್ಬೇಕಂದ್ರೆ ಸ್ವಲ್ಪ ಒಂದು ಬೇ ಫೇರ್ ಇರುತ್ತೆ. ಸುಮ್ಮನೆ ಯಾಕಪ್ಪ ಸವಾಸ, ನಮ್ಮದೇ ಟೈಮ್ ಕರೆಕ್ಟಾಗಿ ಇಲ್ಲ, ಮತ್ತೆ ಏನು ಸುಮ್ಮನೆ ಗಲಾಟೆ ಆಗ್ಬಿಟ್ಟು ಏನೋ ಕೋರ್ಟು ಕಚೇರಿ ಯಾಕೆ ಮಾಡಬೇಕು, ಮೊದಲೇ ದುಡ್ಡಿನ ಸಮಸ್ಯೆ ಇದೆ. ಸೊ ಯಾಕಂದ್ರೆ ನಿಮ್ ವೀರ್ಯ ಚೆನ್ನಾಗಿದ್ರೆ ನಿಮ್ ಕಾನ್ಫಿಡೆನ್ಸ್ ಚೆನ್ನಾಗಿರೋದು, ನಿಮ್ ವೀರ್ಯನೇ ವೀಕ್ ಇದ್ರೆ ಕಾನ್ಫಿಡೆನ್ಸ್ ಇರಲ್ಲ. ಅದೇ ಈ ತರ ವಿಚಾರ ಬರೋದು, ಮದುವೆ ಮಾಡ್ಕೊಳ್ಳೋ ಬೇಡ, ಮನೆಯಲ್ಲಿ ಹುಡುಗಿ ನೋಡಂತ ಇದ್ದಾರೆ, ಎಂಗೇಜ್ಮೆಂಟ್ ಆಗಿದೆ, ಹುಡುಗಿನ ಒಂದ್ಸತಿ ಹೋಟೆಲ್ ಕರ್ಕೊಂಡು ಹೋಗಿದ್ದೆ ಸರ್, ಮೀಟ್ ಮಾಡಿದ್ವಿ, ಬಟ್ ಮಾಡೋಕ್ಕೆ ಆಗಿಲ್ಲ. ಯಾಕಂದ್ರೆ ಎಂಟು ವರ್ಷ ಹತ್ತು ವರ್ಷದಿಂದ ತಾವು ಏನು ಮಾಡಿದ್ರಿ, ಹಸ್ತಮೈಥುನ ಮಾಡಿಬಿಟ್ಟು ತಮ್ಮ ವೀರ್ಯನ ಕಳ್ಕೊಂಡಿದ್ದೀರಿ. ಮಿತ್ರರೇ, ಇನ್ನೂ ಟೈಮ್ ಹೋಗಿಲ್ಲ. If in case ತಾವು ಮಾಡ್ತಾ ಇದ್ದಾರೆ ದಯವಿಟ್ಟು ಸ್ಟಾಪ್ ಮಾಡಿ. ಅದರ ಜೊತೆನಲ್ಲಿ ಸ್ಪೋರ್ಟ್ಸ್ ಆಡಿ, ವಾಲಿಬಾಲ್ ಆಡಿ, ಕ್ರಿಕೆಟ್ ಆಡಿ, ರನ್ನಿಂಗ್ ಮಾಡಿ, ಚೆನ್ನಾಗಿ ಬುಕ್ಸ್ ಓದಿ. ಯಾಕಂದರೆ ತಾವು ವೀರ್ಯನ ಎಷ್ಟು ಚೆನ್ನಾಗಿ ಕಾಪಾಡ್ತೀರಾ ಅಷ್ಟೇ ಮುಂದೆ ಮಕ್ಕಳು ಚೆನ್ನಾಗಿ ಹುಡ್ತಾರೆ, ಸೆಕ್ಸ್ ಲೈಫು ಚೆನ್ನಾಗಿರುತ್ತೆ. ಎಷ್ಟೋ ಜನ ಬರ್ತಾರೆ ನನ್ನ ಹತ್ರ, ಸರ್ ಮದುವೆಯಾಗಿ ಆರು ತಿಂಗಳಿದೆ, ಒಂದು ವರ್ಷ ಆಗ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲಪ್ಪ ಅಂದರೆ ನಿನ್ನ ವೈಫ್ ಪೀರಿಯಡ್ಸ್ ಎಲ್ಲ ಕರೆ ಆಕಿಂದ ಏನು ಪ್ರಾಬ್ಲಮ್ ಇದೆ ಎಲ್ಲ ಕರೆಕ್ಟಾಗಿದೆ, ನನಗೆ ಸ್ವಲ್ಪ ಸೆಕ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಸೆಕ್ಸ್ ಮಾಡಿಲ್ಲ ಅಂದರೆ ಮಕ್ಕಳು ಎಲ್ಲಿಂದ ಆಗಬೇಕು? ಸೊ ಹೋಪ್ ನಿಮಗೆ ಇದು ವಿಷಯ ಅರ್ಥ ಆಗಿದೆ. ಯಾಕಂದರೆ ಇದು ಎಲ್ಲ ಡೆಮೋ ಮಾಡೋದ್ ಮೇನ್ ಉದ್ದೇಶ ನಿಮಗೆ ಯಾವುದೇ ರೀತಿ ಭಯ ಹಾಕೋದಿಲ್ಲ. ಬಟ್ ನಿಮಗೆ ಒಂದು ಹೇಗೆ ಪೆನಿಸ್, ಇದು ಲಿಂಗ ಏನಿದೆ ನೋಡಿ, ಅದರ ಸ್ಟ್ರಕ್ಚರು, ಈ ಕ್ಯಾರ್ಪಸ್ ಕೆವೆನೆಜರ್ ರಾಡು, ಇದು ಪೆನಿಸ್ ಸ್ಪಂಜು, ಇದು ಹೇಗೆ ಡೆಮಾನ್ಸ್ಟ್ರೇಟ್ ಮಾಡಬೇಕು. ಯಾಕಂದರೆ ಇದು ಆರ್ಟ್ರಿದಿಂದ ಎಷ್ಟು ರಕ್ತ ಒಳಗಡೆ ಬರುತ್ತೆ ನೋಡಿ, ಅಷ್ಟು ನಿಮ್ಮ ಸೈಜ್ ಇಂಪ್ರೂವ್ ಆಗುತ್ತೆ. ತುಂಬ ಜನ ಏನು ಹೇಳ್ತೀರಾ ಅಂದರೆ, ಸರ್ ನನ್ನ ಸೈಜ್ ತುಂಬ ಚೆನ್ನಾಗಿತ್ತು ಸರ್, ಇವಾಗ ಶ್ರಿಂಕ್ ಆಗಿದೆ.
ಯಾಕಾಗಿದೆ ಅಂದರೆ ತಾವು ಸ್ಪಂಜ್ ಕ್ವಾಲಿಟಿನ ಡ್ಯಾಮೇಜ್ ಮಾಡಿದ್ದೀರ. ಸೊ ಹಸ್ತಮೈಥುನ ಬಿಡಿ, ಒಳ್ಳೆ ಆಹಾರ ತಗೊಳ್ಳಿ, ಸ್ಪೆಷಲಿ ತುಪ್ಪ, ತುಪ್ಪನಲ್ಲಿ ನಾಟಿ ಹಸು ತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಹಸಿ ತರಕಾರಿಗಳು, ಹಣ್ಣುಗಳು. If in case ತಾವು ನಾನ್ ವೆಜ್ ಏನಾದ್ರು ತಿಂತಾರೆ ಅಂದರೆ boiled egg, mutton soup, fish, ಈ ಥರ ಒಳ್ಳೆ ಹೆಲ್ದಿ ಫುಡ್ ತಗೊಳ್ಳಿ. ಮತ್ತು ಸ್ಮೋಕು ಮತ್ತು ಡ್ರಿಂಕು ಇದನ್ನ ಅವಾಯ್ಡ್ ಮಾಡಿ, ಯಾಕಂದರೆ ಸ್ಮೋಕ್ ಡ್ರಿಂಕ್ದಿಂದನೂ ಸೆಕ್ಸ್ ಪವರ್ ಕಡಿಮೆ ಆಗುತ್ತೆ. ಮತ್ತು ತಮಗೆ ಯಾವುದೋ ವಿಷಯ ಬಗ್ಗೆ ಕೇಳಬೇಕು ಅಥವಾ ಯಾವುದೋ ಟಾಪಿಕ್ ಬಗ್ಗೆ ತಮಗೆ ಕೇಳಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಏನಿದೆ ನೋಡಿ, ತಾವು ಫ್ರೆಂಡ್ ಜೊತೆಗೆ ಶೇರ್ ಮಾಡಿ, ಯಾರು ಹೊಸ ಮದುವೆ ಆಗ್ತಾ ಇದೆ ಅವ್ರ ಜೊತೆಗೆ ಶೇರ್ ಮಾಡಿ, ತಮ್ಮ ಸಹಪಾಠಿಗಳು, ಹಾಸ್ಟೆಲ್ ಫ್ರೆಂಡ್ಸ್ ಇದ್ದಾರೆ ನೋಡಿ, ಸಹ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ನೋವಿಂಗ್ಲಿ ಅರ್ನೋವಿಂಗ್ಲಿ ಏನು ಮಾಡ್ತಾರೆ, ಹಸ್ತಮೈಥುನ ಮಾಡ್ತಾರೆ. ಬಟ್ ಈ ವಿಡಿಯೋ ಒಂದು ಲೈವ್ ಡೆಮೋ ಏನು ತೋರಿಸಿದನ್ನು ನೋಡಿ, ಅಟ್ಲೀಸ್ಟ್ ಇದು ನೋಡ್ಬಿಟ್ರೆ ಅವ್ರ ಹಸ್ತಮೈಥುನ ಸ್ಟಾಪ್ ಮಾಡಲಿ, ಅವ್ರಿಗೆ ಒಂದು ಹೆಲ್ಪ್ ಆಗಲಿ. ನಾನು ನಿಮಗೆ ಕೇಳ್ತೀನಿ. ಧನ್ಯವಾದ.